ನಾಲ್ಕು ತಿಂಗಳ ಹಿಂದೆ ಚಿಂತಾಮಣಿ ಟೌನಲ್ಲಿ ಸರ್ಕಾರಿ ಬಾಲಕರ ಪ್ರಾಥಮಿಕ ಬಾಲಕರ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಲಿಯೋ ಕ್ಲಬ್ ಮಾರ್ಗ ಫೌಂಡರ್ ನವೀನ್ ಕೃಷ್ಣ ಎಂಬುವರು ಅಲ್ಲಿ ಶಾಲೆಯನ್ನು ದತ್ತು ತಗೊತಾರೆ. ದತ್ತು ತಗೊಂಡು ಶಾಲೆ ಶಿಥಿಲ ಶಾಲೆಯೆಲ್ಲ ಕಾಮಗಾರಿ ಮಾಡಿ ಮಾಡಿದ್ದಾರೆ. ಈ ವಿಚಾರವಾಗಿ ಅಲ್ಲಿ ಒಂದು ಅಂಬೇಡ್ಕರ್ ಸ್ಟ್ಯಾಚು ಉದ್ಘಾಟನೆ ಮಾಡಬೇಕು ಮತ್ತು ಅಂಬೇಡ್ಕರ್ ಸ್ಟ್ಯಾಚು ಇಕ್ಕಬೇಕು ಅಂದ್ಬಿಟ್ಟು ಫೌಂಡರ್ ಕೃಷ್ಣ ಅವರು ಅಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಒಂದು ದಿಂಡನ್ನು ಕಟ್ಟಿರ್ತಾರೆ. ಆ ವಿಚಾರಕ್ಕೆ ಕೆಲವು ಒಬ್ಬ ದಲಿತ ಮುಖಂಡ ವಿಚಾರ ಗೊತ್ತಾಗುತ್ತೆ. ಆ ವಿಚಾರದಲ್ಲಿ ಇಕ್ಕಬಾರ್ದು ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಅಂದ್ಬಿಟ್ಟು ಡಿ ಸಿಗೆ ಮತ್ತು ಸಂಬಂಧಪಟ್ಟ ವರಿಷ್ಠ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳೆಲ್ಲ ಒಂದು ಮನವಿ ಸಹ ಕೊಡ್ತಾರೆ. ಈ ವಿಚಾರ ನವೀನ್ ಕೃಷ್ಣ ಅವರು ನಮ್ಮ ಸ್ನೇಹಿತರು, ನಮ್ಮ ಸಂಘಟನೆಯ ಸ್ನೇಹಿತರಾದ ರವಿ ಮತ್ತು ಶ್ರೀನಿವಾಸ್ ಅವರು ಅವ್ರನ್ನ ಭೇಟಿ ಮಾಡಿ, ಯಾರೋ ನಮ್ಮ ಸ್ನೇಹಿತರೊಬ್ಬನ ಯಾರೋ ಪರಿಚಯ ಮಾಡ್ಕೊಳ್ಳಿ ಲೀಡರ್ನ, ನಾವು ನಮ್ಮ ಹತ್ರ ನಮ್ಮ ಆನೆಗಳಿಗೆ ಸಂಘಟನೆ ಪದಾಧಿಕಾರಿಗಳ ಹತ್ರ ಬರ್ತಾರೆ, ವಿಚಾರ ಹೇಳ್ತಾರೆ. ಹಿಂಗೆ ಬಿಡ ಶ್ರೀನಿವಾಸ ಅಂದ್ಬಿಟ್ಟು ಒಂದು ನಮ್ಮ ಸಂಘಟನೆ ಅಲ್ಲಿಗೆ ನಮ್ಮ ಫೌಂಡೇಶನ್ ತೊಂದರೆ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು ಅಂದ್ಬಿಟ್ಟು ಅರ್ಜಿ ಮೇಲೆ ಅರ್ಜಿ ಕೊಡ್ತಾರೆ. ಅಂದರು ಯಾಕೆ ಬಾಬಾ ಸಾಹೇಬ್ ಇಕ್ಕಬಾರ್ದು? ಈ ದೇಶದ ನಾವೆಲ್ಲ ಪ್ಯಾಂಟು ಶರ್ಟು ಶೂಟು ಬೂಟ್ ಹಾಕೋಕೆ ನಮ್ಗೆ ಕಾನೂನು ಪರವಲ್ಲಿ ನಮ್ಗೆ ನ್ಯಾಯ ಕೊಟ್ಟರು ಅಂತ ಜ್ಞಾನ ಇಡೀ ವಿಶ್ವವೇ ಒಪ್ಕೊಂಡಿದೆ. ಒಬ್ಬ ಶಕ್ತಿ, ದೇಶದ ಶಕ್ತಿ ಅಂದ್ಬಿಟ್ಟು ಅಂತ ನಾವು ಇಕ್ಕಬಾರ್ದು ಯಾಕೆ ಅಂದ್ಬಿಟ್ಟು ಒಂದು ಮುಂದಕ್ಕೆ ತಗೊಂಡು ನಾವು ಯಾರ ಹತ್ರ ಭಿಕ್ಷೆ ಎತ್ತದೆ ನಮ್ಮ ಸ್ವಂತ ಸಂಘಟನೆ ಬಾಬಾ ಸಾಹೇಬ್ರ ಒಂದು ಪುತ್ಳಿಯನ್ನು ನಾವೇ ಖರೀದಿ ಮಾಡಿ ಕರ್ದ ಕರ್ದಂದ ಬಂದು ನಾವೇನು ಬಾಬಾ ಸಾಹೇಬ್ ಇಕ್ಕಿಲ್ಲ. ಈ ದೇಶಕ್ಕೆ ಸ್ವತಂತ್ರ ಬಂದು ಕಾಲ ರಾತ್ರಿ ಹನ್ನೆರಡು ಗಂಟೆಗೆ ಬಾಬಾ ಸಾಹೇಬ್ರು ಕತ್ಲಲ್ಲಿ ಇಕ್ಬಾರ್ದು, ಬೆಳಕು ಏನು ಯಾವುದೇ ಕಾನೂನು ಇಲ್ಲ. ಇಕ್ಬೇಕು ಅನ್ನೋ ಪರ್ಮಿಷನ್ ಏನು ನಮಗೆ ಅವಶ್ಯಕತೆ ಇಲ್ಲ. ಈ ದೇಶದ ಕೊಡುಗೆ ಅವರು, ನಾವೆಲ್ಲ ಇವತ್ತು ಬದುಕಾಗ ಹಕ್ಕು ಕೊಟ್ಟವ್ರೆ. ನಾವೇನು ಇನ್ನೊಬ್ಬನ ಏನು ಭಿಕ್ಷೆ ನಾವು ಈಗ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ, ಇಲ್ಲ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ನೋಡೋಣ. ನಾವು ಛಲದಿಂದ ನಾವು ಹೆಣ್ಮಕ್ಳು ಸೇರಿ ನಾವೇ ಒಂದು ಹದಿನೈದು ಜನ ಎರಡು ಕಾರಲ್ಲಿ ಬಂದು ಬಾಬಾ ಸಾಹೇಬ್ರ ಪುತ್ಳಿ ಇಟ್ಬಿಟ್ಟು ಹೋದ್ರಿ, ಉನಾರಾಗ್ಬಿಡುತ್ತೆ. ಬೆಳಗ್ಗೆ ವಿಚಾರ ಗೊತ್ತಾಯಿತು, ಹಿಂಗೆಲ್ಲ ಆಗಿದೆ ಹಿಂಗೆಲ್ಲ ಆಗಿದೆ. ಅವ್ರು ಯಾರೋ ಕಿತ್ತೋದು ಯಾವ ಲೀಡ್ರ್ ಅಂತೆ, ಅವ್ನು ಯಾವ ಗಾಂಡುಗಳು, ಅವ್ನು ಯಾವ ಹಿಜಡಾಗಳು ಅಂದ ವಿಚಾರ ಗೊತ್ತಾದಾಗ ನಾವು ಗಾಂಡುಗಳಲ್ಲ, ಹಿಜಡಾಗಳಲ್ಲ, ನಾವು ದಲಿತ ಲೀಡ್ರು, ನಾವು ಅಂಬೇಡ್ಕರ್ ಒಬ್ಬ ಅನ್ಯಾಯಾಗಿ ಸ್ವಾಭಿಮಾನ ಅಭಿಮಾನಿಯಾಗಿ ನಾವೇ ಇಕ್ಕಿರೋದು ನಮ್ಮ ಸಂಘಟನೆ ಗಂಟೆ ಬಜೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ರಿ. ಕೊಟ್ಟಾದ್ಮೇಲೆ ಪೊಲೀಸರು ನಮ್ಗೆ ಎನ್ಕ್ವೈರಿ ಬಂತು, ನೋಟಿಸ್ ಕೊಟ್ಟರು. ನಮ್ಗೆ ಎನ್ಕ್ವೈರಿ ನಮ್ಮ ಮೇಲೆ ಕೇಸ್ ಅಂತ ವಿಚಾರವಾಗಿ ಇತ್ತೀಚೆಗೆ ಮತ್ತೆ ಇನ್ನು ಮೂರ್ನಾಲ್ಕು ದಿನಕ್ಕೆ ಈಚೆಗೆ ಮತ್ತೆ ಯಾವನೋ ಇಟ್ಟಿರೋ ಮೇಲೆ ಮತ್ತೆ ಕಂಪ್ಲೇಂಟ್ ಕೊಡಬೇಕು, ದೂರು ಕೊಡಬೇಕು, ಅವನ ಮೇಲೆ ಈಗಾಗಲೇ ಕಾನೂನು ಕ್ರಮ ಮೇಲೆ ಶಿಕ್ಷೆ ಆಗಬೇಕು ಅಂದ್ಬಿಟ್ಟು ಅರ್ಜಿ ಮೇಲೆ ಅರ್ಜಿ ಕೊಡೋಕೆ ನಾಳೆ ಏನೋ ಡೇಟ್ ಕೊಡಂತೆ. ನಾನು ಈಗಾಗಲೇ ಆತನಿಗೆ ಫೋನ್ ಮಾಡಿ ಹೇಳಿದೆ, ಚಾಲೆಂಜ್ ತಗೊಂಡ್ರೆ ನಾನು ಬೆಳಗ್ಗೆಗೆ ತೆರವು ಮಾಡಿಬಿಡ್ತೀನಿ. ಚಾಲೆಂಜ್ ತಗೊಂಡ್ರೆ ನಾನು ಬೆಳಗ್ಗೆನೇ ನನ್ನ ಸಂಘಟನೆ ಬಂದು ನಮ್ಮನ್ನೇನು ಕಿಡ್ನಾಪ್ ಕೇಸ್ ಹಾಕಲ್ಲ, ಯಾವ ದರೋಡೆ ಕೇಸ್ ಹಾಕಲ್ಲ, ನಮ್ಮಲ್ಲಿ ಯಾವುದು ರೇಪ್ ಕೇಸ್ ಹಾಕಲ್ಲ, ಯಾವುದೋ ನಮ್ಮ ಮೇಲೆ ಕೊಲೆ ಕೇಸ್ ಹಾಕಲ್ಲ. ಒಬ್ಬ ಜ್ಞಾನಿನ ಅಥವಾ ಅಲ್ಲಿ ಬಟ್ಟೆ ಮುಚ್ಚಿ ಕೊಳತು ಬಟ್ಟೆನ ಮುಚ್ಚಿ ತಗದ ಒಬ್ಬ ಜ್ಞಾನಿನ ಬಟ್ಟೆ ಬಿದ್ದಕ್ಕೆ ಯಾವ ಕೇಸ್ ಹಾಕ್ತಾರೆ ಅಂತ ಹೇಳಿದೆ. ಚಾಲೆಂಜ್ ಅದು ಚಾಲೆಂಜ್ ರೆಕಾರ್ಡ್ ಮಾಡಿದ್ದೀನಿ, ಚಾಲೆಂಜ್ ಅದು ಬಾ ಅಂತ ಹೇಳಿದೆ. ಆ ಹೇಳಿದ ಮೇಲೆ ಇಲ್ಲಿ ಬಂದಿರೋದು ಇವತ್ತು. ಹೇಳಿದ ಮೇಲೆ ನಿಮ್ಗೆ ನಾನು ನಮ್ಮ ಸಂಘಟನೆಗ ಒಕ್ಕೂಟ ಸಂಘಟನೆಗ ನಂದು ಸಂಘ ಸಂಘಟನೆಯಿಂದ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಸಮ್ಮುಖದಲ್ಲಿ ಬಂದು ನಿಮ್ಗೆ ಬೆಂಬಲ ಕೊಡ್ತೀನಿ ಈ ಎರಡು ಮೂರು ದಿನದೊಳಗೆ. ಒಂದು ಪಕ್ಷ ಸರ್ಕಾರದವರು, ಒಂದು ಪಕ್ಷ ತಹಶೀಲ್ದಾರ್ ಆಗ್ಬೋದು, ಡಿ ಸಿ ಆಗ್ಬೋದು, ಎ ಸಿ ಆಗ್ಬೋದು, ಎಸ್ ಪಿ ಸಾಹೇಬ್ ಆಗ್ಬೋದು, ಈ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಾಗ್ಬೋದು. ಇವತ್ತು ಒಬ್ಬ ಜ್ಞಾನಿ, ಒಬ್ಬ ಮೇಧಾವಿ ಅಂಬೇಡ್ಕರ್ ಸಾಹೇಬ್ರಿಗೆ ಇವತ್ತು ಪುತ್ಲಿಕ ಅಪಮಾನ ಮಾಡ್ತಕ್ಕಂಥ ವ್ಯಕ್ತಿಗಳು ಆಡಳಿತ ಅಧಿಕಾರಿ ಸಂಘದವರು. ಇವತ್ತು ನಾವು ಅವರಿಂದ ಒಂದು ಸಂಘಟನೆ ಕಟ್ಟಿ ರೂಪಗಳು ಬೇರೆ ಬೇರೆ ಇರಬೇಕು, ವಿಚಾರ ನಮ್ದು ಒಂದೇ, ನಮ್ಮ ಗುರಿ ಒಂದೇ ಅಂತಲ್ಲ. ಅದನ್ನೇ ಇವತ್ತೊಂದು ದಿನ ನಾವು ನಮ್ಮ ಏನು ಇವತ್ತು ಒಕ್ಕೂಟದ ಏನು ದೀರ್ಘಕಾಲ ಅವಧಿ ಏನು ಇವತ್ತು ಪ್ರತಿಭಟನೆ ಇದೆ, ಈ ಪ್ರತಿಭಟನೆಗೆ ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ಇನ್ನು ಎರಡು ಮೂರು ದಿನದಲ್ಲಿ ನಾವು ಒಂದು ಹತ್ತನಿಗೆ ಹದಿನೈದು ಸಾವಿರ ಜನ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾವೆಲ್ಲ ಒಟ್ಟಾಗಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಪುತ್ಲಿಗೆ ಏನು ಬಟ್ಟೆ ಸುತ್ತಿದ್ದಾರೋ ನಾವೆಲ್ಲ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಜನ ಅರ್ಧ ಅರ್ಧದೇನಿಲ್ಲ. ನಾವು ಸೀಮಲ ದಂಡು, ಎರ್ರ ಜಂಡು, ಹೊಸೇ ರಾಮುಲ ಥರ ನಾವು ಆಂಧ್ರದಲ್ಲಿ ಏನು ಪ್ರತಿಭಟನೆ ಮಾಡ್ತಾರೆ ಆ ಪ್ರತಿಭಟನೆ ಮುಖಾಂತರ ಕ್ರಾಂತಿಯುತ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕು ಸಿಗಲು ಸಾಧ್ಯ. ಇಲ್ಲ ಅದು ನಾವು ಸಾಧ್ಯ ಮಾಡೋಕ್ಕಾಗಲ್ಲ. ಅಂಬೇಡ್ಕರ್ ನಿಮ್ಮ ಶಕ್ತಿ, ನಿಮ್ಮ ಗುರಿ, ನಿಮ್ಮ ಸಾಧನೆ, ನಿಮ್ಮ ಹೋರಾಟ ನಿಮ್ಮ ಕೈಲಿದೆ, ಇನ್ನೊಬ್ಬರ ಕೈಲಿಲ್ಲ. ನಿಮ್ಮ ಬದುಕು ನಿಮ್ಮ ಕೈಲಿದೆ, ನಿಮ್ಮ ಹೋರಾಟ ನಿಮ್ಮ ಕೈಲಿದೆ ಅಂತ ಸಾಹೇಬರು ಹೇಳಿದರು. ಅದೇ ಥರ ಇವತ್ತು ನಮ್ಮ ಒಕ್ಕೂಟದ ಪರವಾಗಿ ಇವತ್ತು ನಮ್ಮ ಒಕ್ಕೂಟದ ನಾವು ಸಂಘಟನೆಯಿಂದ ಇವತ್ತೆಲ್ಲ ನಾವು ಒಂದು ಇಪ್ಪತ್ತು ಜನ ಬಂದಿದ್ದೀರಿ. ಇದೇ ರೀತಿ ನಾವು ಸಹ ದಿನ ನಿಮ್ಮ ಜೊತೆಲಿ ಕೈ ಜೋಡಿಸಿ ಒಂದು ಡೇಟ್ ಫಿಕ್ಸ್ ಮಾಡಿ ಎಲ್ಲ ಒಟ್ಟಾರೆ ತಮ್ಮ ಸೇರಿ ಒಂದು ಡೇಟ್ ಫಿಕ್ಸ್ ಮಾಡೋಣ. ಎಲ್ಲ ಒಂದು ಇಪ್ಪತ್ತನೇ ಮೂವತ್ತು ಸಾವಿರ ಜನ ಸೇರೋಣ, ಹೋಗೋಣ ಒಳಗೆ ನಾವೇ. ಇನ್ನೂರ ಆರು ವರ್ಷಗಳ ಏನು ಕೋರೆಗಾಂವ್ ಯುದ್ಧ ಆಯಿತು, ಆ ಯುದ್ಧಕ್ಕೆ ಇವಾಗ ಅವಕಾಶ ಕೊಡಬಾರ್ದು. ನಾವು ಯುದ್ಧ ಮಾಡೇ ಮಾಡ್ತೀವಿ, ಸರ್ ಮಾಡೇ ಮಾಡ್ತೀವಿ ಅಂತ ಹೇಳಿ ನಾನು ಖಂಡಘೋಷವಾಗಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.